ಸರಿ.
ನಿಜ ಇದೆ, ಯಾಕಂದ್ರೆ ಕೀ ನಾನು ಅಲ್ಲಿ ಇಡ್ತೀನಿ. ಅದು ಖಾಲಿ ಖಾಲಿನೇ ಇತ್ತು.
ಸಾಯಕ್ಕೆ ಬರ್ಬೇಕು.
ಮನೆ ಮುಂದೆ ಆಯ್ಕೆ ಬಚಾವ್ ಮಾಡಿಸ್ತಾರೆ. ನೋಡಿ, ತೋರಿಸ್ತಾರೆ.
<laughs>
ಅಂತ್ಯ.
ಒಂಚೂರು ಹಿಂದೆ, ಒಂಚೂರು ಮುಂದೆ, ಒಂಚೂರು. ಹಾಂ, ನೀನು ಟೈ ಇಲ್ವಾ ನಿಂದು? ಹಂಗೆ ಸ್ವಲ್ಪ ಬಾ ಬಾ ಬಮ್ಮ ಬಮ್ಮ.
ಇಲ್ಲಿ
ನೀನು ಈ ಕಡೆ ಬಾ, ಇಲ್ಲಿ ಇಲ್ಲಿ.
ಇವರಿಬ್ಬರು ಇಲ್ಲಿ ಲೈನ್.
ಇಲ್ಲಿ ಬಾ, ನೀವು ಇಲ್ಲಿ ಬನ್ನಿ. ಶೂಸ್ ಇಲ್ವಾ?
ಇವರಿಬ್ರು ಕೈ ಕವರ್ ಆಗ್ಬೇಕಂತ.
ಇಲ್ಲಿ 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 ನೀನು ಇಲ್ಲಿ ಪಕ್ಕ ಇಲ್ಲ, ನೀನು ಅಲ್ಲಿ ಹೋಗು.
ನೀವು
ಇಲ್ಲ ಇಲ್ಲ, ನೀನು ಮೋಹಿತ್ ಆ ಕಡೆ ಹೋಗು.
ಮೋಹಿತ್, ನೀನ್ ಆ ಕಡೆ ಹೋಗು.
ನೀನು ಇಲ್ಲಿ ಬಾ. ನೀನು ಬಾ, ಹತ್ರ ಬರೋ. ಒಂಚೂರು ಹಿಂಗೆ ಹೋಗು, ಒಂಚೂರು. ಹಾಂ.
ಎಸ್, ಸರಿ.
ಹಾಂ, ನೀನಲ್ಲ, ನೀನು ಅಲ್ಲೇ ಇರು. ನೀನು ಒಂಚೂರು ಮುಂದೆ ಬಾ. ಇಲ್ಲಿ, ಇಲ್ಲಿ. ಹಾಂ, ಅಷ್ಟೊಂದು ಬೇಡ, ಒಂಚೂರು ಇಲ್ಲಿ. ಹಾಂ ಹಾಂ.
ಅವ್ರು ಇಲ್ಲಿ ಕೂತ್ಕೊ.
ರೆಡಿ ಪುಟ್ಟ, ನೋಡಿ.
ಕೈ ಬಿಡಮ್ಮ, ಕೈ ಫ್ರೀ ಬಿಡು. ಈ ಕಡೆ ಮತ್ತೆ ಮಧ್ಯದೆ.
ಹಾಂ, ರೆಡಿ. ಇಲ್ಲಿ ನೋಡ್ಬಿಟ್ಟ ನಿಮಿಷ.
ನೀವು ಸ್ವಲ್ಪ ನಿಂತ್ಕೊಳ್ಳಿ.
ಒಂಚೂರು ಹಿಂಗೆ ಬಾ. ಹಾಂ.
ಇಲ್ಲಿ ನಿಂತ್ಕೊಳ್ಳ.
ನೋ, ಕೇಳಿಸ್ಕೊಡ್ರಿ, ಎಲ್ಲರೂ ಇದಾಗಬೇಡಿ.
ಹಾಂ, ರೆಡಿ ರೆಡಿ, ಸ್ಮೈಲ್ ಮಾಡಿ ಎಲ್ಲರೂ.
ಓಕೆ, ಸ್ಮೈಲ್ ಸ್ಮೈಲ್. ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ ಎಲ್ಲ.
ಓಪನ್ ಸ್ಮೈಲ್ ಅಲ್ಲಿ ಬಿಡಿ, ಎಲ್ಲರೂ ಅಲ್ಲಿ ಬಿಡಿ.
ಬ್ರಾಡ್ ಸ್ಮೈಲ್, ಬ್ರಾಡ್ ಸ್ಮೈಲ್, ಜೋರಾಗಿ ನಗಬೇಕು ಎಲ್ಲ.
ಸ್ಮೈಲ್ ಪ್ಲೀಸ್.
ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ಕ್ಯಾಮ್ರಾ ನೋಡಿ, ಸ್ಮೈಲ್ ಮಾಡಿ.
ಇಲ್ಲಿ ಸ್ವಲ್ಪ ಇಲ್ಲಿ ಬೈ.
ಅವ್ನು ಕಾಣಿಸಲ್ಲ.
ರಿಲ್ಯಾಕ್ಸ್ ರೆಡಿ.
ಹಿಂಗೆ ಬಾ. ಹಾಂ, ಓಕೆ, ನೀನಲ್ಲಿ.
ಕೈ ಬಿಡು, ಕೈ ಬಿಡು, ಕೈ ಬಿಡು.
ಹಾಂ, ಫಸ್ಟ್ ಇಲ್ಲಿ ಕ್ಯಾಮ್ರಾ ನೋಡೋಣ.
ರೆಡಿ ರೆಡಿ.
ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ, ಸ್ಮೈಲ್ ಮಾಡಿ.
Open smile, open smile.
Smile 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 smile.
ID card ನೋಡ್ಕೊಡ. ID card ಕರೆ ನೋಡ್ಕೊ, ID card.
Straight.
ಕಡೆ ಕಡೆ ಹಾಕೋ, ಕಡೆ ಹಾಕೋ.
ಹಾಂ, ಸ್ಟ್ರೈಟ್ ಆಗಿರೋ. ಹಾಂ,
Ready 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 ready. Smile smile.
ಸ್ಟ್ರೈಟಾಗಿ ನಿಂತ್ಕೊಮ್ಮ. ಲೆಗ್ಸ್ ಕ್ಲೋಸ್ ಮಾಡು, ಲೆಗ್ಸ್ ಸ್ಟ್ರೈಟಾಗಿ ನಿಂತ್ಕೊ.
ಹೇಗೆ ಹೇಗೆ ನಿಂತ್ಕೊ, ಹೇಗೆ ನಿಂತ್ಕೊ. ಹಾಂ, ಮುಂದೆ ಹೋಗು ಸ್ವಲ್ಪ.
ಹಿಂದಕ್ಕೆ ಹೋಗು ಸ್ವಲ್ಪ.
ಆಗಲ್ಲ.
ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ, ಸ್ಮೈಲ್ ಸ್ಮೈಲ್.
ಕೈ ಬಿಡು, ಕೈ ಬಿಡು, ಕೈ ಬಿಡು. ಸ್ಮೈಲ್ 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 ಇಲ್ಲಿ.
ಡನ್.
ನಮಸ್ಕಾರ. ಫ್ಲೆಮಿಂಗೋ ಸೆಲೆಬ್ರಿಟೀಸ್ ವರ್ಲ್ಡ್ ಫಿಲ್ಮ್ ಅಕಾಡೆಮಿಯವರು ಈ ಸಂಸ್ಥೆಯನ್ನು ಸ್ಥಾಪಿಸಿ ಸುಮಾರು 12 ವರ್ಷ ಆಗಿದೆ. ಈ 12 ವರ್ಷದಲ್ಲಿ ದೇವನ್ ಸೋಹಾ ಹಾಗೂ ಅವರ ತಂಡ ಹಲವಾರು ವಿದ್ಯಾರ್ಥಿಗಳಿಗೆ ಈ ಮೀಡಿಯಾದಲ್ಲಿ, ಅಂದರೆ ಆ್ಯಕ್ಟಿಂಗ್ ಆಗಿರ್ಬೋದು, ಡಾನ್ಸ್ ಆಗಿರ್ಬೋದು, film making, script writing, modelling, anchoring, ಈ ಮೀಡಿಯಾದಲ್ಲಿ ಯಾವ ಎಲ್ಲ ಶಾಖೆಗಳಿದೆಯೋ ಎಲ್ಲವನ್ನ ಕವರ್ ಮಾಡುವಂತಹ ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಹಲವಾರು ವಿದ್ಯಾರ್ಥಿಗಳನ್ನ ಹೊರತಂದಿದ್ದಾರೆ. ಹಾಗೇನೆ ಪ್ರತಿ ವರ್ಷವೂ ಆಯಾ ತಿಂಗಳಲ್ಲಿ ಯಾವ ಯಾವ ಹಬ್ಬ ಬರುತ್ತೋ, ಎಲ್ಲ ಜಾತಿ, ಎಲ್ಲ ವರ್ಗ, ಎಲ್ಲವನ್ನ ಸರ್ವಧರ್ಮ ಸಮನ್ವಯ ಅನ್ನುವಂತಹ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಪ್ರತಿ ತಿಂಗಳು ಆಯಾ ಹಬ್ಬದ ಆಚರಣೆಗಾಗಿ ಫೋಟೋ ಶೂಟ್ ಅನ್ನ ಸಹ ಮಾಡ್ತಾ ಇದ್ದಾರೆ. ಸೊ ದೇವನ್ ಸೋಹಾ ಅವರೇ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
Thank you so much.
ನೀವು ಇನ್ನಷ್ಟು ಹೆಚ್ಚು ಹೆಚ್ಚು ಒಳ್ಳೆ ಕಾರ್ಯಗಳನ್ನ ಮಾಡಿ. ಹಾಗೇನೆ ಇಲ್ಲಿ ಸಾಕಷ್ಟು ಕಲಾವಿದರು, ಆಕ್ಟರ್ಸ್, ತಂತ್ರಜ್ಞರು, ಸೆಲೆಬ್ರಿಟಿಗಳು ಎಲ್ಲ ಬಂದು ಇಲ್ಲಿ ತರಬೇತಿಯನ್ನ ನೀಡ್ತಾ ಇದ್ದಾರೆ. ಇನ್ನಷ್ಟು ಹೆಚ್ಚು ಹೆಚ್ಚು ಒಳ್ಳೆ ಕಾರ್ಯಗಳನ್ನ ಮಾಡಿ, ಹೆಚ್ಚು ಹೆಚ್ಚು ಒಳ್ಳೆ ವಿದ್ಯಾರ್ಥಿಗಳನ್ನ ಹೊರತನ್ನಿ. ನಮ್ಮ ಇಂಡಸ್ಟ್ರಿಗೆ ಇದು ಒಂದು ಒಳ್ಳೆ ಹೆಸರಾಗಿರಲಿ.
Thank you ma'am, thank you so much. Welcome to Flamingo. ನೀವು ಇವತ್ತು ನಮ್ಮ ಇನ್ಸ್ಟಿಟ್ಯೂಷನ್ ಬಂದಿರೋದು ನಮಗಂತೂ ಭಾಳ ಹೆಮ್ಮೆ ಇದೆ, ಭಾಳ ಖುಷಿ ಇದೆ ಮ್ಯಾಮ್. Thank you ma'am. ನನ್ನ ಕಡೆಯಿಂದ ಒಂದು ಕ್ವಶನ್. ಇವತ್ತು 2025 ಕ್ಯಾಲೆಂಡರ್ ಶೂಟ್ನ ನೀವು ಅಟೆಂಡ್ ಮಾಡ್ತಾ ನಮ್ಮ ಇನ್ಸ್ಟಿಟ್ಯೂಷನಲ್ಲಿ. ಇದು ಒಂದು ಅಂದರೆ ನಾವು ಸ್ಪೆಷಲ್ ಆಗಿ ಹಬ್ಬಗಳ ಕಾನ್ಸೆಪ್ಟ್ನ ಇಟ್ಕೊಂಡು ಮಾಡ್ತಾ ಇರುವಂಥ ಒಂದು ವಿಷಯ. ಸೊ ಈಗ ನೀವು ಒಂದು ನಿಮಿಷ, ಕಂಟಿನ್ಯೂಷನ್ ಅಲ್ಲ ಮ್ಯಾಮ್, ನನ್ನ ಕಡೆಯಿಂದ ಒಂದು ಪರ್ಸನಲ್ ಕ್ವಶನ್. ಇವತ್ತು ನೀವು ನಮ್ಮ ಇನ್ಸ್ಟಿಟ್ಯೂಷನ್ ಬಂದಿದ್ದಾರೆ, 2025 ಕ್ಯಾಲೆಂಡರ್ ಶೂಟ್ ಮಾಡ್ತಾ ಇದ್ದೀವಿ, ಸೆಲೆಬ್ರಿಟಿ ಮಾಡ್ಲಾಗಿ ಬಂದಿದ್ದೀರಾ. ನೀವು ಯಾವಾಗ ಮುಂಚೆ ಈ ಥರ ಯಾವ್ದಾದ್ರು ಶೂಟ್ ಅಟೆಂಡ್ ಮಾಡಿದ್ರೆ, ಕ್ಯಾಲೆಂಡರ್ ಶೂಟು, ಅಥವಾ ಇದೇ ಮೊದಲನೇ ಸಾರಿನ ಅಂತ?
ಕ್ಯಾಲೆಂಡರ್ ಶೂಟು ನೆನಪಿಲ್ಲ. ಮಾಡಿದ್ರೆ ಒಂದು ಯಾವುದು ಮಾಡಿರ್ಬೋದು, ಬಟ್ ನೆನಪಿಲ್ಲ ನನಗೆ.
ಹೌದಾ? ಓಕೆ. ಅಂದ್ರೆ ಇದು ಹಬ್ಬಗಳ ಕಾನ್ಸೆಪ್ಟ್ನೇ ಇಟ್ಕೊಂಡು ಥೀಮ್ ವೈಸ್ ಮಾಡ್ತಾ ಇದೀವಿ. ಈ ತರ ಥೀಮ್ ವೈಸ್ ಇಟ್ಕೊಂಡು ಯಾವಾಗ್ಲಾದ್ರೂ ಮುಂಚೆ ಶೂಟ್ಸ್
ಇಲ್ಲ ಇಲ್ಲ ಇಲ್ಲ, ಈ ಥರ ಥೀಮ್ ವೈಸ್ ಇಲ್ಲ. ಒಂದು ಆಫರ್ಸ್ ಬಂದಿತ್ತು, ಬಟ್ ಮಾಡೋಕ್ಕಾಗ್ತಾ ಇರಲಿಲ್ಲ.
ಹಾಗಾದ್ರೆ ನಮ್ದೇ, ನಾವೇ ಭಾಗ್ಯವಂತರು ಅಂತ ಹೇಳ್ಬೋದು. ನೀವು ನಮ್ಮ ಇನ್ಸ್ಟಿಟ್ಯೂಷನ್ ಬಂದು ಇವತ್ತು ನಮ್ಮ ಇನ್ಸ್ಟಿಟ್ಯೂಷನ್ ಫಸ್ಟ್ ಕ್ಯಾಲೆಂಡರ್ ಶೂಟ್ attend ಮಾಡ್ತಾರೆ, ನಮ್ಗೆ ಖುಷಿ ಆಕ್ಚುಲಿ. ಮ್ಯಾಮ್, ಇನ್ನೊಂದು ಕ್ವಶನ್ ನನ್ನ ಕಡೆಯಿಂದ. ನೀವು ತುಂಬ ವರ್ಷಗಳಿಂದ ಸಾಕಷ್ಟು ಸೀರಿಯಲ್, ಫಿಲಮ್ಗಳನ್ನ ಮಾಡ್ಕೊಂಡು ಬಂದಂಥ ಲೆಜೆಂಡ್ ಆ್ಯಕ್ಟರ್ಸ್.
ಈಗ ತುಂಬ ಜನ ಕಲಾವಿದರುಗಳು ನಮ್ಮ ಇನ್ಸ್ಟಿಟ್ಯೂಷನ್ಗೆ ಬರ್ತಿದ್ದಾರೆ, ಅಥವಾ ನಾನು ದೊಡ್ಡ ಆರ್ಟಿಸ್ಟ್ ಆಗಬೇಕು ಅಂತ ಹೊಸಬರು ಬರ್ತಾ ಇದ್ದಾರೆ, ಹೀರೋ ಹೀರೋಯಿನ್ಗಳಾಗಬೇಕು, ದೊಡ್ಡ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಬೇಕು, ಹಿಂಗೆಲ್ಲ ಅನ್ಕೊಂಡು ಬರ್ತಾರೆ. ಅಂಥವ್ರಿಗೆ ನಿಮ್ಮ ಕಡೆಯಿಂದ ಏನು ಸಜೆಸ್ಟ್ ಮಾಡ್ತೀರಾ?
ಫಸ್ಟು ನಿಮ್ಮ ಗುರಿ ಏನಿದೆಯೋ ಅದ್ರ ಬಗ್ಗೆ ನಿಮ್ಮ ಫೋಕಸ್ ಇರಲಿ. ಆ್ಯಂಡ್ ನಿಮ್ಮನ್ನು ನೀವು ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳಿ. ಆ್ಯಂಡ್ ನಿಮ್ಮನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ವಿಜುವಲೈಸ್ ಮಾಡಿಕೊಂಡಾಗ ಅದ್ರ ಕಡೆ ಫೋಕಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. And most importantly, being grounded, humble, ಗುರು ಹಿರಿಯರು, ದೇವರು ಏನೇನಿದೆಯೋ ಎಲ್ಲದರ ಬಗ್ಗೆ ಅತ್ಯಂತ ವಿನಮ್ರತೆಯಿಂದ ನಡ್ಕೊಳ್ಬೇಕು. So just be yourself.
Thank you ma'am, thank you so much.
And of course, ಯಾವುದೇ ಕಲೆ ಎಲ್ಲೇ ಆದ್ರೂ being punctual is very important. So ನೀವು ಯಾರನ್ನೇ ಕರೀಲಿ, ಎಲ್ಲೇ ಹೋಗಲಿ, you be on time. ಅವ್ರು ಇರ್ತಾರೋ ಇಲ್ವೋ, ನೀವು you be on time and you show, you set an example.
Ma'am, ಅಂಥವ್ರಿಗೆ ತಾಳ್ಮೆ ಅನ್ನೋದು ಎಷ್ಟು ಮುಖ್ಯ ಅಂತ ಹೊಸ ಕಲಾವಿದರುಗಳಿಗೆ?
ಯಾಕೆಂದರೆ ಇಲ್ಲಿ ಸಮಯನೇ ಎಲ್ಲ. ಸೊ ತಾಳ್ಮೆ ಇಲ್ಲ ಅಂದರೆ ಇಲ್ಲಿ ಏನೂ ಆಗೋದಿಲ್ಲ.
ಹ್ಮ್
ಸೊ ಹಾಗಾಗಿ ಹಲವಾರು ಕಡೆ ಹೋಗ್ತೀವಿ, ಎಷ್ಟೋ ಫಂಕ್ಷನಿಗೆ ಹೋಗ್ತೀವಿ, ಶುರು ಆಗೋದಿಲ್ಲ.
ಹ್ಮ್
ಸೊ ಅವಾಗ ತಾಳ್ಮೆ ಬೇಕಾಗುತ್ತೆ. At the same time you also tell them time is important.
hmm ಅಲ್ಲ, ನಾನು ಅದ್ರ ಬಗ್ಗೆ ಕೇಳ್ತಾ ಇಲ್ಲ. ಇವಾಗ ಬೇಗ ಸ್ಟಾರ್ ಆಗ್ಬಿಡ್ಬೇಕು ಅಂತ ಅನ್ಕೊಂತಾರೆ ಅಥವಾ
ಅದು ಅವರವರ ಟ್ಯಾಲೆಂಟ್ಗೆ ತಕ್ಕ ಹಾಗೆ.
ಹಾ
ಅಂದರೆ ನೀವಲ್ಲಿ ಇರಬೇಕಲ್ಲ, ಅಲ್ಲಿ ರೀಚ್ ಆಗ್ಬಿಟ್ಟು ಬರಬಾರ್ದು.
ಹಾ ಹೌದು.
So you have to stay there.
Yes, fine ma'am, thank you so much. ನಿಮ್ಮ ಆಶೀರ್ವಾದ, ಪ್ರೋತ್ಸಾಹ, ಸಪೋರ್ಟ್ ಯಾವಾಗಲೂ ನಮ್ಮ ಇನ್ಸ್ಟಿಟ್ಯೂಷನ್ ಮೇಲೆ, ಹೊಸ ಕಲಾವಿದರ ಮೇಲೆ, ನಮ್ಮ ಸ್ಟೂಡೆಂಟ್ಸ್ಗಳ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಇವತ್ತು ನಿಮ್ಮನ್ನ ತಗೊಂಡು ನಾವು ಟ್ಯಾಲೆಂಟ್ ಶೂಟ್ ಮಾಡ್ತಾ ಇರೋದು ನಮ್ಗೆ ತುಂಬ ಖುಷಿ ಇದೆ. I am very happy for that. I am very happy.
Thank you.
Thank you so much for coming.
Good luck.
Okay, ಒಂದು ಕ್ವಶನ್ ಸರ್. ಭಾಳಷ್ಟು ಇನ್ಸ್ಟಿಟ್ಯೂಟ್ಗಳಿದ್ದಾವೆ, ಒಂದೊಂದು ಕಡೆ ಆಸೆ ಹುಟ್ಟಿಸ್ತಾರೆ, ಅಡ್ಮಿಷನ್ ಆದರೆ ಸಾಕು ಬಂದಂಥ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ sir.
ಇವ್ರಿಗೆ ಕೇಳ್ತೀನಿ, ಇವ್ರಿಗೆ
ಹ್ಞೂ ಹೇಳಿ
I don't want to.
ನೀವು ಕ್ಲಾರಿಫೈ ಕೊಡಿ.
ಹೇಳಿ.
ಅಡ್ಮಿಷನ್ ಆದರೆ ಸಾಕು ಅಂತೇಳಿ ಭಾಳಷ್ಟು ಜನ ಹಿಂಗಿರ್ತಾರೆ.
ಹ್ಞೂ
ಅಂಥ ಇನ್ಸ್ಟಿಟ್ಯೂಟ್ಗಳು ಅಥವಾ ಹುಡುಗರಿಗೆ, ಹೊಸಬ್ರಿಗೆ ಏನು ಆನೆಸ್ಟಾಗಿ ನೋಡ್ಕೊಳ್ಬೇಕಂತೀರಿ, ಏನು ಚೆಕ್ ಮಾಡ್ಬೇಕಂತೇಳಿ ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಹೇಳ್ತೀರಿ?
ಹ್ಞೂ ಮಾತಾಡ್ಬೋದಾ?
ಮಾತಾಡಿ.
ಸರ್ ನೋಡಿ, ಈಗಿನ ಕಾಲದಲ್ಲಿ ಎಲ್ಲಿ ಯಾರೂ ದಡ್ರಲ್ಲ.
ಹ್ಞೂ.
ಫಸ್ಟ್ ಪಾಯಿಂಟ್, ಪ್ರತಿಯೊಬ್ಬರು ಬುದ್ಧಿವಂತರು.
ಎಸ್
ನೀವು 10 ರೂಪಾಯಿ ಒಬ್ಬರ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂದರೆ 10 ರೂಪಾಯಿಗೆ 100 ರೂಪಾಯಿನ ಎಕ್ಸ್ಪೆಕ್ಟೇಷನ್ ಮಾಡೋದು.
ಎಸ್ ಎಸ್
ಅಂಥದ್ರಲ್ಲಿ ಒಂದು ಅಡ್ಮಿಷನ್ ಆಗಲಿ ಅನ್ನೋ ಕಾರಣಕ್ಕೆ ಸುಮ್ಮನೆ ಯಾರೂ ದುಡ್ಡು ಬರಲಿ ಅನ್ನೋ ಕಾರಣಕ್ಕೆ ಅಡ್ಮಿಷನ್ ಮಾಡ್ಕೊಂಬಿಡಿ ಹಂಗೆ ಹಿಂಗೆ ಆಸೆ ತೋರಿಸೋದು ಅಂದ ತಕ್ಷಣನೂ ನಂಬೋದಕ್ಕೆ ಅವ್ರು ಯಾರು ದಡ್ರಲ್ಲ.
ಎಸ್.
First point.
ಹ್ಞೂ
ಆಮೇಲೆ ಒಂದು ನಿಮಿಷ, ಅಂಥದ್ದೇನಾದರೂ ಆಯಿತು ಅಂತ ಅಂದಾಗ ಅಫ್ಕೋರ್ಸ್ ಅದು ವಿಷಯ ಏನು ಅಂತ ತಿಳ್ಕೊಂಡು ಅದ್ರಲ್ಲಿ ಎಷ್ಟು ಸತ್ಯತೆಗಳಿದ್ರೆ ಇದು ನಡೆದ್ರೆ ತಪ್ಪೇನಿಲ್ಲ.
ಹ್ಞೂ. ಎಸ್ ಎಸ್
ಈಗ ನೋಡಿ, ಅವಕಾಶ ಬೇಕು ಅಂತ ಅನ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ, ಅದು ತಕ್ಕನಂಗೆ ಟ್ಯಾಲೆಂಟ್ ಬೇಕಲ್ವಾ?
ಎಸ್.
ಇವಾಗ ಅದ್ರ ತಕ್ಕನಂಗೆ ಕಲಿಬೇಕು, ಕಲಿತು ಅವ್ರು ಪರ್ಫಾರ್ಮರ್ ಆಗಿರಬೇಕು. ಆಮೇಲೆ ಇವಾಗ ಫಾರ್ ಎಕ್ಸಾಂಪಲ್, ಅವಕಾಶ ಇದೆ, ನೀವು ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಹೇಳೋರಿದ್ರೆ ಖಂಡಿತ ಮಾಡ್ಕೊಳ್ಳಿ. ಯಾಕೆ ಮಾಡಬಾರ್ದು?
ಹ್ಞೂ.
ಈಗ ಅವಕಾಶ ಕೊಡೋದು ನಿಜ ಅಲ್ವಾ? ಈಗ ಅಡ್ಮಿಷನ್ ಮಾಡಿ ಅಂತ ಅಂತಿರೋದು ಲಂಚ ಕೊಡಿ ಅಂತ ಏನು ಕೇಳ್ತಿಲ್ವಲ್ಲ, ಕ್ಲಾಸ್ ಕಲ್ತ್ಕೊಳ್ಳಿ, ಅದಕ್ಕೆ ದುಡ್ಡು ಕೊಡಿ ಅಂತ ಅಲ್ವಾ? ಇವಾಗ ದುಡ್ಡು ತಗೊಳ್ದೆ ಯಾರು ಫ್ರೀಯಾಗಂತೂ ಹೇಳ್ಕೊಡಲ್ವಲ್ಲ. ಅವ್ರಿಗೂ ಪಾಪ ಟೀಚರ್ಸ್ ಸಂಬಳ ಕೊಡ್ಬೇಕಾಗತ್ತೆ, ಬಾಡಿಗೆ ಕಲ್ತ್ಕೊಡ್ಬೇಕಾಗತ್ತೆ.
ಇಲ್ಲ ಇಲ್ಲ, ಕ್ವಶನ್ಸ್ ಅದಲ್ಲ ಸರ್.
ಹಾಂ,
ಯಾಕೆಂದರೆ ಅಡ್ವಾನ್ಸೇ ಆಸೆ ಹುಟ್ಟಿಸ್ಬಿಡಿಸ್ತಾರೆ, ನೀವು ಸೆಲೆಬ್ರಿಟಿ ಮಾಡ್ತೀವಿ, ನಿಮ್ಗೆ ಅವಕಾಶ ಕೊಡಿಸ್ತೀವಿ.
ಅದೆಲ್ಲ ತಪ್ಪು, ಅದೆಲ್ಲ ಕಂಪ್ಲೀಟ್ಲಿ ಫೇಕು. ಸೆಲೆಬ್ರಿಟಿ ಯಾರು ಮಾಡೋಕ್ಕಾಗಲ್ಲ, ಅವರೇ ಆಗ್ಬೇಕಷ್ಟೇ.
ಹ್ಞೂ. ಯಾ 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 ಹ್ಞೂ.
ಈಗ ಸೆಲೆಬ್ರಿಟಿ ಎಲ್ಲರೂ ಇದು ಮಾಡೋಗಿದ್ರೆ, ದುಡ್ಡು ತಗೊಳ್ ಮಾಡೋಗಿದ್ರೆ ಕೋಟ್ಯಾಧೀಶ್ವರೆಲ್ಲ ಫಸ್ಟ್ ಸೆಲೆಬ್ರಿಟಿನೇ ಆಗಿರೋರು, ದುಡ್ಡಿರೋರೆಲ್ಲ ಸೆಲೆಬ್ರಿಟಿಗಳಾಗಿರೋರು.
ಎಸ್ ಎಸ್
ಅದೆಲ್ಲ ಖಂಡಿತ ಫೇಕ್ ಅದೆಲ್ಲ. ಬಟ್ ಇನ್ನೊಂದು, ಏನೇ ಆಕಾಶ ತೋರಿಸಿ ನಾವೇನೇ ಸುಳ್ಳುಗಳು ಹೇಳಿದ್ರು ಕೂಡ, ಯಾರೇ ಏನೇ ಹೇಳಿದ್ರು ನಂಬುವಷ್ಟು ಜನರು ದಡ್ರಲ್ಲ ಅಂತ ನಮ್ಮ ಪಾಯಿಂಟ್.
ಎಸ್ ಎಸ್.
ಅದಂತೂ ಸತ್ಯ. ಇವತ್ತು ಎಲ್ಲರೂ ಫಾಸ್ಟ್ ಫಾರ್ವರ್ಡ್, ಏನು ನಡೀತಾರೆ ಏನು ನಡೀತಾರೆ ಎಲ್ರಿಗೂ ಗೊತ್ತಾಗುತ್ತೆ, ಈಸಿಯಾಗಿ ಐಡೆಂಟಿಫೈ ಮಾಡ್ತಾರೆ.
ಓಕೆ, ನಿಮ್ಮ ಕ್ಲಾಸಲ್ಲಿ ಏನೇನಿದೆ ಸ್ಪೆಷಲ್, ಏನೇನು ಕಲಿಸ್ತೀರಾ ಅಂತ?
Acting, dance, modelling, film direction, anchoring ಇವೆಲ್ಲ ಇದೆ. ಮತ್ತು ಫೋಟೋಶೂಟ್ಸ್, ಅಂದರೆ ಪೋರ್ಟ್ಫೋಲಿಯೋ ಎಲ್ಲ ಮಾಡ್ಕೋಬೋದು.
ಹ್ಞೂ ಹ್ಞೂ.
ಹಾಂ ಸರ್, ವೀಕ್ ಡೇಸು ವೀಕೆಂಡ್ ಬ್ಯಾಚ್ ಎಲ್ಲ ಥರನೂ ಇದೆ ಸರ್.
ಬೇರೆ ಊರುಗಳಿಂದ ಬಂದಂಥ ಹುಡುಗರಿಗೆ?
ಬೇರೆ ಊರಂದರೆ ಇವಾಗ ನೋಡಿ, ಎಲ್ಲನೂ ನಾವು ನೋಡ್ಕೊಳ್ಳೋ ಸಾಧ್ಯ ಇಲ್ಲ, ಎಲ್ಲ ಜವಾಬ್ದಾರಿಗಳನ್ನು ತೊಗೊಳಕ್ಕಾಗಲ್ಲ.
ಹಾಂ
ಅದ್ರ ಸಲುವಾಗಿ ಇವಾಗ ಅಕ್ಕಪಕ್ಕದಲ್ಲಿ PG ವ್ಯವಸ್ಥೆಗಳಿರ್ತವೆ, ಮಾಡ್ಕೋಬೋದು, ಏನು ತೊಂದರೆ ಇಲ್ಲ.
ಹಾಂ. ಎಸ್
ಅದರದ್ದು ನಮ್ಮದೇ ಲಿಂಕ್ಗಳು ಕಾಂಟ್ಯಾಕ್ಟ್ ಇರ್ತದೆ, ನಾವು ಕೊಡ್ತೀವಿ, ಮಾಡಿಸ್ಕೊಡ್ತೀವಿ, ಏನು ತೊಂದರೆ ಇಲ್ಲ. ಹಂಗಾಗ್ಬಿಟ್ಟು ಕಂಪ್ಲೀಟ್ ಬೇರೆ ಊರಿಂದ ಬರ್ತಾರೆ ಅಂತ A to Z ನಾವು ಅವ್ರ ರೆಸ್ಪಾನ್ಸಿಬಿಲಿಟಿ ತೊಗೊಳಕ್ಕೆ ಸಾಧ್ಯ ಇಲ್ಲ.
ಎಸ್ ಎಸ್. ಓನ್ಲಿ ಇನ್ಸ್ಟಿಟ್ಯೂಟ್ ಕಲಿಸೋದೊಂದೇ ಜವಾಬ್ದಾರಿ.
ಖಂಡಿತ ಖಂಡಿತ.
ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಹೇಳ್ಬೋದಾ?
ಕಾಂಟ್ಯಾಕ್ಟ್ ನಂಬರು ನಿಮಗೆ ಗೂಗಲಲ್ಲಿ ಸಿಗುತ್ತೆ, ತಗೋಬೋದು, ಎಲ್ಲ ಸಿಗುತ್ತೆ ಗೂಗಲ್.
ಹೇಳಿ. ಅಡ್ರೆಸ್ ಅಥವಾ ಏನಾದರೂ ಹೆಸರು ಹೇಳಿಬಿಡಿ ಒಂದು ಸರಿ.
Flamingo Celebrities World Film Academy, Basaveshwara Nagar.
Thank you sir, thank you madam.
ಅವ್ರು ನಿಮ್ಮ ಇವತ್ತಿನ ಸೆಲೆಬ್ರಿಟಿ, ಓಕೆನಾ? ಖುಷಿ ಇದೆ ಅವ್ರ ಜೊತೆ ಕೆಲಸ ಮಾಡೋಕ್ಕೆ? ಎಸ್. Broad smile.
Ready.
ಸರಿ ಕೂತ್ಕೋಪ. ಇರಿ ಮ್ಯಾಮ್, ನೀವು ಕ್ಯಾಮ್ರಾ ಇದಾಗುತ್ತೆ.
ನೋಡೋಣ.
ಪುಟ್ಟ, ಇಲ್ಲಿ ಮುಂದೆ ನೋಡು, ಹತ್ರ ಬರು.
ಸ್ವಲ್ಪ ಬನ್ನಿ ಕರೆಕ್ಟು. ಹಾಂ, ready, smile.
Broad smile, broad smile,
smile. ಹಂಗೆ ಕೂತ್ಕೋ.
ಕಲ್ಕು ಕುತ್ಕೋ, ಮಾಡ್ಬೇಡ.
ಹೆಂಗೆ ಕೂತಿದ್ರೆ ಹಂಗೆ ಕೂತ್ಕೋ. ಕೈ ಎತ್ತಪ್ಪ. ಹಾಂ,
ರೆಡಿನಾ?
broad smile, broad smile,
ಇವ್ರ ಥರ ಇದು ಮಾಡು.
ರೆಡಿ, ಸ್ಮೈಲ್ ಮಾಡಿ ಎಲ್ಲರೂ.
ಓಕೆ, ಕ್ಯಾಮ್ರಾ ನೋಡಿ, ಸ್ಮೈಲ್ smile.
ಸ್ಮೈಲ್ ಮಾಡಿ ಎಲ್ಲರೂ.
full smile. ಯಾರು ಸ್ಮೈಲೇ ಮಾಡ್ತಿಲ್ಲ. Full smile, broad smile.
ಸ್ಮೈಲೇ ಮಾಡ್ತಿಲ್ಲ. Broad smile, broad smile.
Hello, ಹಿಂದ್ಗಡೆ ಇರೋದೇ ಅಲ್ಲ, ಸ್ವಲ್ಪ smile.
ಎಲ್ಲ. Shobha, Priyanka,
last first ನಿಂದೆ, ನಿನ್ನ ನೀವು ತುಂಬ ಇಂಪಾರ್ಟೆಂಟ್ ಇದೆಯಾ, ಅಲ್ಲಿ ಸ್ಮೈಲ್ ಮಾಡು.
ಶೋಭಾ, ಹಾ ನಗ್ದೇನೆ. Smile Priyanka, smile
Broad smile, broad smile.
ತಲೆ ಕೆಳ ಮಾಡು. ಹಾಂ, ರೆಡಿ, ಸ್ಮೈಲ್ ಮಾಡಿ.
ಸ್ಮೈಲ್. ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ, ಸ್ಮೈಲ್ ಮಾಡಿ. ನಗಪ್ಪ, ಮ್ಯಾಮ್ ಪಕ್ಕ ಕೂತಿದ್ಯಾ, ಹೆಂಗ್ ನಗ್ಬೇಕು ನೀನು?
ರೆಡಿನಾ?
ಸ್ಮೈಲ್, ಸ್ಮೈಲ್ ಮಾಡಿ. ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ. ಎಲ್ಲ ಮಕ್ಕಳೆಲ್ಲ ಸ್ಮೈಲ್ ಮಾಡಬೇಕು, ಸ್ಮೈಲ್ ಮಾಡ್ಬೇಕು. ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ. ಹಿಂದೆಲ್ಲ ಸ್ಮೈಲ್ ಮಾಡಿ.
ಅಲ್ಲಿ ಬಿಡ್ರಲ್ಲ, ಹಿಂಗೆ ಮಾಡ್ರೆ ಮಾಡು. ಬಿಡು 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 ಮಾಡು, ಬಿಡು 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 ಬಿಡು.
ಈ Colgate smile, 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 smile. Camera ನೋಡಿ, ಕ್ಯಾಮ್ರಾ ನೋಡಿ.